ಧರ್ಮದ ತಿರುಳನ್ನು ಮಾನವರಿಗರುವಿ ಶಿವಾಲಯಗಳ ಸ್ಥಾಪಿಸಿ ಭೂಲೋಕವನ್ನು ಸ್ವರ್ಗ ಮಾಡಲತ್ನಿಸಲು ಹಲವಾರು ಕಷ್ಟ ಕಾರ್ಪಣ್ಯಗಳಿಗೆ ಸಿಲುಕಿ ಬಹುವಾಗಿ ಬಳಲಿದ್ದಾನೆ. ಕಣ್ಣಿಲ್ಲದವರಿಗೆ ಕಣ್ಣುಗಳನ್ನು, ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು, ಒಟ್ಟೇನು ಮಾನವರ ಇಷ್ಟಾರ್ಥಗಳನ್ನು ದಯಪಾಲಿಸುತ್ತಾ ಸೃಷ್ಟಿಯಲ್ಲಿ ಪ್ರಜರಹಿತ ಕಾರ್ಯಗಳನ್ನು ಮಾಡಿಸುತ್ತಾ ಪ್ರಜಾಪ್ರೇಮಿಯಾಗಿ ಪರಿಶೋಭಿಸುತ್ತಿದ್ದಾನೆ ಬಸವನಿನು. ಪಾಪ ತಂದೆ ಮದ್ದಾನ ಸ್ವಾಮಿ ಅಗಲಿಕೆಯಿಂದ ಗೆಲುವು ಕಳೆದುಕೊಂಡು ಬಹುವಾಗಿ ಬಳಲಿದ್ದಾನೆ ತಂದೆಗೋಸ್ಕರ. ಧನ್ಯ ಬಸವೇಶ, ಧರ್ಮ ಉದ್ಧರಿಸಿ ಪ್ರಜಾಹಿತ ಕಾರ್ಯಗಳನ್ನು ಕೊನೆಗೊಳಿಸಿ ಆ ಪರಮಾತ್ಮನ ದೃಷ್ಟಿಗೆ ಮೊದಲನೆಯವನಾಗಿ ಕಾಣುವ ನೀನೇ ಧನ್ಯ. ಧನ್ಯ ಬಸವೇಶ, ಧನ್ಯ.
ಶರಣು ಶರಣು. ಪಂಚ ಗಣಾಧೀಶ್ವರರಲ್ಲಿ ಪ್ರಥಮರಾದ ಗುರು ಕೊಟ್ಟೂರೇಶ್ವರಿಗೆ ಶರಣು ಶರಣಾರ್ಥಿ ಗುರುದೇವ, ಶರಣು ಶರಣಾರ್ಥಿ.
ಶುಭಮಸ್ತು. ಬಸವೇಶ, ಮತ್ತೇಕೆ ಶಿಕಾಪುರಿ ಅಕಸ್ಮಾತ್ ಆಗಮನ? ಭಿಕ್ಷಾಟನೆಗಾಗಿ ಬರುವಿಕೆ ಆಯ್ತೆ ಅಥವಾ ಧರ್ಮ ರಕ್ಷಣೆಯ ಕಾರ್ಯಾರ್ಥಿಯಾಗಿ ಬಿಜಂಗೈದೆಯಾ?
ನಿಮಗರಿಯದ ವಿಷಯವೇನಿದೆ ತಂದೆ? ಧರ್ಮ ರಕ್ಷಣೆಯ ಕಾರಣಕ್ಕಾಗಿ ಭೂಮಂಡಲವ ಪ್ರದಕ್ಷಿಣೆಗೈದು ಸೃಷ್ಟಿಯಲ್ಲಿ 772 ಮಠಗಳು ಸ್ಥಾಪಿಸಿದ್ದಾಯಿತು. ಬರುವ ಸಮಯಕ್ಕೆ ತಂದೆಯವರು ತೀರಾ ಅಸ್ವಸ್ಥರಾಗಿ ನನ್ನನ್ನು ಅಗಲಿದರು. ಅಗಲುವ ಸಮಯದಲ್ಲಿ ನನ್ನ ಗಾರ್ಗತಿ ಎಂದು ಕೇಳಲು ಗುರು ಕೊಟ್ಟೂರೇಶ್ವರರು ನಿನಗೆ ಬೆಂಗಾವಲಾಗಿರನೆಂದು ಕೊನೆಯುಸಿರೆಳೆದರು ತಂದೆ.
ಸೃಷ್ಟಿಯಲ್ಲಿ ಭಕ್ತರ ಇಷ್ಟಾರ್ಥಗಳು ನೆರವೇರಿಸುವ ನಿನಗೆ ನನ್ನ ನೆರವಾಗತ್ತೇವೆ.
ಇದರಲ್ಲಿ ನನ್ನದೇನಿದೆ ತಂದೆ? ಇದೆಲ್ಲವೂ ಶಿವ ಪ್ರೇರಣೆ, ನಿಮ್ಮ ಆಶೀರ್ವಾದ. ನಿಮಗಿಂತ ನಾ ಹಿರಿಯನಲ್ಲ, ಶ್ರೇಷ್ಠನಲ್ಲ. ಅಗಲುವ ಮುನ್ನ ತಂದೆಯವರಿಗಿಂತ ವಚನ ಈಡೇರಿಸಲು ನಿಮ್ಮ ನೆರವು ಆಶೀರ್ವಾದಗಳು ಬೇಕು. ನನಗವುಗಳನ್ನು ದಯಪಾಲಿಸಬೇಕು ತಂದೆ.
ಏನೆಂದು ವಚನ ತೆಗೆದುಕೊಂಡನು ಮದ್ದಾನ ಸ್ವಾಮಿ?
ಪ್ರತಿ ವರ್ಷ ಪಂಚಗಣಾಧೀಶ್ವರನ್ನು ಕರೆದು ರಥೋತ್ಸವ ನಡೆಸಿ ಜಾತ್ರೆ ಮಾಡಬೇಕೆಂದು.
ನೀನದಕ್ಕೆ ಒಪ್ಪಿಕೊಂಡಿಯಾ?
ಬರೇ ಒಪ್ಪಿಕೊಳ್ಳುವುದೇನು ತಂದೆ, ವಚನ ತೆಗೆದುಕೊಂಡು ಶಿವ ಸಾನ್ನಿಧ್ಯಗೈದೇನು.
ರಥೋತ್ಸವದ ಪೂರ್ವ ಸಿದ್ಧತೆಗಳು ಮುಗಿದಿರಬಹುದಲ್ಲವೇ?
ಬರೇ ಪೂರ್ವ ಸಿದ್ಧತೆಗಳೇಕೆ ತಂದೆ? ನಾಳೆ ಫಾಲ್ಗುಣ ಶುದ್ಧ ಏಕಾದಶಿ ಶುಭ ದಿನ ಇರುವುದರಿಂದ ಕೊಟ್ಟೂರೇಶ್ವರರ ಹಿರಿತನದಲ್ಲಿ ಪಂಚಗಣಾಧೀಶ್ವರ ರಥೋತ್ಸವ ನಡೆಯುವುದೆಂದು ತಿಳಿಸಿಬಿಟ್ಟಿದೆ. ಈಗಾಗಲೇ ರಥೋತ್ಸವಕ್ಕೆ ಪ್ರಜರು ತಂಡೋಪತಂಡವಾಗಿ ಸೇರು ಹತ್ತಿದ್ದಾರೆ. ಆದ್ದರಿಂದ ತಮ್ಮನ್ನು ಕರೆದೊಯ್ಯಲು ಇಲ್ಲಿಗೆ ಬಂದೆನು ತಂದೆ.
ಬಸವನ ತಮಾಸಿಗಾಗಿ ಮನ ನೋಯಿಸಲೇಬೇಕು. ಅಂದಿನ ದಿನ ನನ್ನಿಂದ ಬರಲಾಗುವುದಿಲ್ಲ ಬಸವೇಶ. ನಿನ್ನಂತೆ ನಾನು ಕೂಡ ಪ್ರಜರ ಹಿತ ಕಾರ್ಯಗಳಲ್ಲಿ ಕೈ ಹಾಕಿಕೊಂಡಿದ್ದೇನೆ. ಕೆಲಸಗಳು ಮೈ ಮೇಲೆ ಬಂದಿರುವುದರಿಂದ ಬಿಡುವಿಲ್ಲದೆ ದುಡಿಯಬೇಕಾಗಿದೆ.
ಒಂದು ದಿನದ ಬಿಡುವು ಮಾಡಿಕೊಂಡು ರಥೋತ್ಸವವನ್ನು ನಡೆಸಿಕೊಡಬೇಕು ತಂದೆ. ನೀ ಮುನಿದರೆ ನನ್ನ ಗಾರುಗತಿ.
ನಿನಗೆ ಗತಿ ಆ ಶಿವನಿಲ್ಲವೇ?
ಶಿವ ಬೇರೆ, ನೀ ಬೇರೆ ತಂದೆ. ನೀ ಮುನಿದರೆ ಶಿವ ಮುನಿದಂತೆ ಸರಿ.
ನೀ ಆಗಮಿಸದಿದ್ದರೆ ಜನಾಪವಾದಕ್ಕೆ ನಾ ಗುರಿಯಾದೆ. ಶಪಿಸುವುದು ಜನಾಂಗ, ಧರಿತ್ರಿಯಲ್ಲಿ ಧರೆ ಮುಳುಗುವ ಪರ್ಯಂತ ತಂದೆಗಿಚ್ಚ ಕೂಡ ಮಾಡದ ದ್ರೋಹಿ ಎಂದು. ತಂದೆ, ನಿಮ್ಮ ನರಿಯದ ಈ ಕಾರ್ಯ ಹಾಕಿರೋ ಮಹಾ ತಪ್ಪು. ಈ ಕುತ್ತಿನಿಂದ ಪಾರು ಮಾಡುವುದು ನಿಮಗೆ ಸೇರಿದ್ದವು.
ಏಕಿಷ್ಟು ಪರಿತಪಿಸುವೆ ಬಸವ? ರಥೋತ್ಸವದ ಮಿತಿ ಮುಂದಕ್ಕೆ ಹಾಕಿದ್ರಾಗುವುದಿಲ್ಲವೇ?
ಉತ್ಸವದ ನಿಮಿತ್ತವಾಗಿ ಈಗಾಗಲೇ ಪ್ರಜರು ಅಪಾರಣ ಖರ್ಚು ಮಾಡಿದ್ದಾರೆ ತಂದೆ.
ನಾ ಬರದಿದ್ದರೆ ನೀನೇನು ಮಾಡಬೇಕೆಂದಿರುವಿ?
ಮಾಡುವುದೇನಿದೆ ತಂದೆ, ನೀ ದಯ ಮಾಡದಿದ್ದರೆ ಉಪವಾಸ ವ್ರತ ಕೈಗೊಂಡು ನಿಮ್ಮ ಪಾದದಡಿದಾವಲ್ಲಿರಿ ತಂದೆ. ಇದು ನನ್ನ ಕೊನೆಯ ನಿರ್ಧಾರ. ನೀ ಕೈ ಬಿಟ್ಟರೆ ನಾ ಜೀವಿಸಲಾರೆ. ಶಿವನಾಣಿಯಾಗೂ ನಿಮ್ಮ ಪಾದದಾಣಿಯಾಗೂ ನಾನು ಇಂದಿನಿಂದ ತೀರ್ಥ ಪ್ರಸಾದ ಸ್ವೀಕರಿಸುವುದಿಲ್ಲ. ನಿಮ್ಮ ಪಾದ ಬಿಟ್ಟಿರುವುದಿಲ್ಲ. ಇದು ಸತ್ಯ, ತ್ರಿವಾರ ಸತ್ಯ.
ಇದು ನಿನ್ನ ದೃಢ ನಿರ್ಧಾರವೇ?
ಹೌದು ತಂದೆ.
ಇದರಿಂದ ಬಹುಭವಣೆ ಭೋಗಿಸಬೇಕಾಗುವುದು ಭವಿಷ್ಯದಲ್ಲಿ. ಯೋಚಿಸು ಬಸವ.
ನಾನದಕ್ಕೆ ಯಾವಾಗಲೂ ಸಿದ್ಧನಿರುವೆ ತಂದೆ.
ನಿರ್ಧಾರ ಬದಲಿಸಲಿಕ್ಕೆ ಆಗುವುದಿಲ್ಲವೇ?
ಅದು ನನ್ನದಲ್ಲ ತಂದೆ, ಶಿವ ಪ್ರೇರಣೆ.
ಏಳು ಬಸವೇಶ, ಶಿವ ಪ್ರೇಮಿ ನೀನು. ಶಿವನ ಕರುಣ ದೃಷ್ಟಿ ಸದಾ ನಿನ್ನನ್ನು ರಕ್ಷಿಸುವುದು, ರಕ್ಷಿಸುವುದು.
ಬರುವೆನೆಂದು ವಚನ ಕೊಟ್ಟರೆ ಮಾತ್ರ ನಾನು ಮೇಲೇಳುವ ತಂದೆ, ಇಲ್ಲದಿದ್ದರೆ ಅದು ನನ್ನಿಂದಾಗದು. ಬರುವ ಮೇಲೇಳು ಮಗು.
ಆದರೆ ಒಂದು ಷರತ್ತಿನ ಮೇಲೆ ನೀವು ಒಪ್ಪಿದರೆ.
ಒಪ್ಪುವೆ ತಂದೆ, ನೀ ದಯ ಮಾಡಿಸಿದರೆ. ನಿಮ್ಮ ರಥದ ಗಾಲಿಗಳಿಗೆ ನನ್ನ ಆಹುತಿಯ ಬಯಸಿದ್ದಲ್ಲಿ ಸಂತೋಷದಿಂದ ಬಲಿ ಕೊಡಲು ಸಿದ್ಧನಿರುವೆ.
ಬಲಿದಾನ, ಬಲಿದಾನ ಬೇಡುವಷ್ಟು ಕಟುಕ ನಾನಲ್ಲ ಬಸವ. ನಿನ್ನಿಂದ ಮುಂದೆ ಅನೇಕ ಪವಾಡಗಳು ನಡೆಯಬೇಕಾಗಿವೆ. ನಿನ್ನನ್ನು ಬಲಿ ತೆಗೆದುಕೊಂಡು ನಾನಾವ ನರಕಕ್ಕೆ ಹೋಗಲಿ. ರಥೋತ್ಸವದ ಕಾಲದಲ್ಲಿ ತಿಕ್ಕಾಡಿದಂದು ಒಂದು ಶಿಶುಗಾಲಿಗೆ ಬಿದ್ದರು ಅದರ ಒಂದು ಕೂದಲು ಕೊಂಕದಂತೆ ರಥವನ್ನು ಮೇಲಕ್ಕೆ ಹಾರಿಸಿ ರಕ್ಷಿಸಿಕೊಂಡು ಬರಬೇಕು. ರಥವನ್ನು ಪ್ರಜರು ಒಂದು ದಿಕ್ಕಿನ ಕಡೆಗೆ ಎಳೆದರೆ ರಥವು ಬೇರೊಂದು ದಿಕ್ಕಿನ ಕಡೆಗೆ ಓಡುವುದು. ಇವೇ ನನ್ನ ಕುರುಹುಗಳು.
ಮತ್ತೇನು ಮನದಲ್ಲಿರುವುದು ಹೊರಬರಲಿ ತಂದೆ.
ನೀ ಮುಂದೆ ಹೋಗಬೇಕು. ನಿನ್ನ ಹಿಂದೆ ಚಲಿಸುವವನು ನಾನು. ನೀ ಮಾತ್ರ ಹಿಂತಿರುಗಿ ನನ್ನನ್ನು ನೋಡದಂತೆ ನೀ ಮುಂದೆ ಹೋಗಬೇಕು. ನೀನು ಎಲ್ಲಿ ತಿರುಗಿ ನೋಡುವಿಯೋ ನಾನು ಅಲ್ಲಿಯೇ ನೆಲೆಸತಕ್ಕವನು. ಆಮೇಲೆ ನೀ ಎಷ್ಟು ಕಾಡಿದರೂ ನಾ ಮುಂದೆ ಬರತಕ್ಕವನಲ್ಲ. ನನ್ನ ರಥೋತ್ಸವದ ಕಾಲದಲ್ಲಿ ನಿನ್ನ ಬಿರುದಾವಳಿಗಳು ನನ್ನ ರಥದ ಮುಂದೆ ಹೋಗುತ್ತಿರಬೇಕು. ಇದರಂತೆ ನೀ ನಡೆಸಿಕೊಂಡು ಬರಬೇಕು. ಇದುವೇ ನನ್ನ ಆಸೆ.
ಅಪ್ಪಣೆ ತಂದೆ.
ತಥಾಸ್ತು.
ಏನು?